ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಮುತ್ತಿನ ಹಾರ ಪ್ರತಿಯೊಬ್ಬ ಕನ್ನಡಿಗನೂ ಈ ಸಿನಿಮಾ ಹೆಸರನ್ನ ಖಂಡಿತ ಕೇಳಿರ್ತೀರ. ಎರಡ್ ಸಾವಿರನೇ ಇಸ್ವಿಯ ನಂತರದ ಜನರೇಷನ್ ಅವರಾಗಿದ್ರು ಕೂಡ ಈ ಸಿನಿಮಾದ ಹಾಡುಗಳನ್ನಾದ್ರೂ ಕನಿಷ್ಠ ಪಕ್ಷ ಕೇಳಿರ್ತೀರ. ಕನ್ನಡದ ಪಾಲಿಗೆ ಇದು ಸಿನಿಮಾ ಮಾತ್ರ ಅಲ್ಲ, ಈ ಸಿನಿಮಾಗೆ ರೀಪ್ಲೇಸ್ಮೆಂಟ್ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಿನಿಮಾ ಅನ್ನೋದು ಮಾತ್ರವಲ್ಲದೆ ಪ್ರತಿಯೊಂದು ವಿಚಾರದಲ್ಲೂ ಈ ಸಿನಿಮಾ ಮಾಸ್ಟರ್ ಪೀಸ್ ಅನ್ನೋದು ಗೊತ್ತಿರೋರಿಗೆ ಗೊತ್ತು. ಇಂಥ ಸಿನಿಮಾದ ಅವಶ್ಯಕತೆ ಈಗ ಇತ್ತು ಅನ್ನೋದನ್ನ ಥಂಬ್ನೇಲ್ನಲ್ಲಿ ಹೇಳಿದ್ದೀನಿ. ಅದ್ಯಾಕೋ ಗೊತ್ತಿಲ್ಲ, ಈಗಲೂ ಕೂಡ ಹಾಗೆ ಅನ್ನಿಸ್ತಾ ಇದೆ, ಈ ಸಿನಿಮಾ ಈಗ ರಿಲೀಸ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಈ ಸಿನಿಮಾ ಬರೋ ಹೊತ್ತಿಗಾಗ್ಲೇ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸೂಪರ್ ಸ್ಟಾರ್. ಕನ್ನಡ ಚಿತ್ರಗಳು ಅಂದ್ರೆ ಮೊದಲು ನೆನಪಿಗೆ ಬರೋ ನಟರ ಸಾಲಲ್ಲಿ ವಿಷ್ಣುವರ್ಧನ್ ಅವರು ಇರ್ತಾರೆ. ಅದಾಗ್ಯೂ ಕೂಡ ಪ್ರಯೋಗಾತ್ಮಕ ಸಿನಿಮಾಗಳ ಆಯ್ಕೆಯಲ್ಲಿ ಅವರು ವಿಶೇಷವಾಗಿ ಕಾಣಿಸ್ತಾರೆ. ಈ ಸಿನಿಮಾನ ಇಷ್ಟೊಂದು ಹೊಗಳ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ಸಿನಿಮಾದ ಸ್ಟೋರಿ ಏನು ಅನ್ನೋದನ್ನ ಕ್ವಿಕ್ ಆಗಿ ಹೇಳ್ಕೊಂಡು ಬರ್ತೀನಿ. ಅಂದ್ಹಾಗೆ ಇದು ಯುದ್ಧಕ್ಕೆ ಸಂಬಂಧಿಸಿದ ಸಿನಿಮಾ ಅನ್ನೋದು ಆರಂಭದಲ್ಲೇ ಗೊತ್ತಾಗುತ್ತೆ. ಬರ್ಮಾ ಗಡಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ ಯೋಧನೊಬ್ಬನಿಗೆ ಗಾಯ ಆಗಿರೋ ಹಿನ್ನೆಲೆ ಆತನನ್ನ ಆರ್ಮಿ ಆಸ್ಪತ್ರೆಗೆ ಸೇರಿಸ್ತಾರೆ. ಅವರ ಹೆಸರೇ ಅಚ್ಚಪ್ಪ, ಕೊಡಗು ಮೂಲದವರು. ಅವರಿಗೆ ಟ್ರೀಟ್ಮೆಂಟ್ ನೀಡೋದಕ್ಕೆ ಅನು ಅನ್ನೋ ಯುವತಿ ಬರ್ತಾರೆ. ಇಬ್ಬರ ನಡುವೆ ಮಾತುಕತೆ ಆರಂಭ ಆದ ಕೆಲವೇ ಹೊತ್ತಲ್ಲಿ ಇಬ್ಬರು ಕೊಡಗಿನವರು ಅನ್ನೋದು ಗೊತ್ತಾಗುತ್ತೆ. ಪರಿಚಯ ಸ್ನೇಹ ಆಗುತ್ತೆ. ಈ ವೇಳೆ ಮುತ್ತಿನ ವಿಚಾರವೂ ಗೊತ್ತಾಗುತ್ತೆ. ಅಚ್ಚಪ್ಪ ಒಂದು ಮುತ್ತನ್ನ ಉಡುಗೊರೆಯಾಗಿ ನೀಡ್ತಾರೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ತಾರೆ. ಈ ಸ್ನೇಹ ಪ್ರೇಮ ಆಗೋದಕ್ಕೆ ಹೆಚ್ಚು ಸಮಯ ಬೇಕಾಗಿರೋದಿಲ್ಲ. ಅದನ್ನ ಬಾಯಿ ಬಿಟ್ಟು ಹೇಳೋದಕ್ಕೂ ಮುನ್ನ ಎಮರ್ಜೆನ್ಸಿ ಹಿನ್ನೆಲೆ ಮತ್ತೆ ಅಚ್ಚಪ್ಪ ಸೇವೆಗೆ ಹಾಜರಾಗಬೇಕಾಗತ್ತೆ. ಅಲ್ಲಿಂದ ದೂರ ಹೋದ ಮೇಲೆ ಒಬ್ಬರಿಗೊಬ್ಬರು ನೆನಪಾಗೋದಕ್ಕೆ ಶುರುವಾಗುತ್ತೆ. ಕೊನೆಗೂ ಅಚ್ಚಪ್ಪನಿಂದ ಒಂದು ಪತ್ರ ಬರುತ್ತೆ. ಆ ಪತ್ರವನ್ನ ಈ ಯುದ್ಧದಲ್ಲಿ ಮೃತನಾದ ವೈರಿಯ ತಲೆಬುರುಡೆ ಮಧ್ಯೆ ಇಟ್ಟು ಕಳಿಸ್ತಾರೆ. ಇದು ಹಾಗೆ ಬಂದು ಹೀಗೆ ಹೋಗೋ ವಿಚಾರವಾದ್ರೂ ಇದನ್ನ ನೀವು ನೆನಪಲ್ಲಿಟ್ಕೊಳ್ಬೇಕು. ಪತ್ರದಲ್ಲಿ ಪ್ರೀತಿ ಪ್ರೇಮದ ವಿಚಾರ, ಇಬ್ಬರ ಮಧ್ಯೆ ಯಾವ ಮಟ್ಟದಲ್ಲಿ ಪ್ರೀತಿ ಇದೆ ಅನ್ನೋದನ್ನ ಹೇಳ್ತಾ ಹೋಗುತ್ತೆ. ಇದರ ನಡುವೆ ಆ time super hit song Madikeri Sipayi ಕೂಡ ಬರುತ್ತೆ. ಇದಾದ ಬಳಿಕ ಮನೆಗೆ ತೆರಳೋ ಅಚ್ಚಪ್ಪ ಮನೆಯಲ್ಲಿ ವಿಚಾರವನ್ನ ತಿಳಿಸ್ತಾರೆ. ಹೆಣ್ಣು ನೋಡೋ ಶಾಸ್ತ್ರವೂ ಮುಗಿದು ಹೋಗುತ್ತೆ, ಮದುವೆಯೂ ಆಗುತ್ತೆ. ಇದಾದ ಬಳಿಕ ಮತ್ತೆ ಸೇವೆಗೆ ಹಾಜರಾಗೋ ಅಚ್ಚಪ್ಪ ಒಂದು ಹಾಡಿನ ಮೂಲಕ ಪತ್ನಿಯನ್ನ, ಮದುವೆಯನ್ನ, ಪ್ರೀತಿಯನ್ನ, ಮಗು ಆಗಿರೋ ವಿಚಾರವನ್ನ ಎಲ್ಲವನ್ನೂ ಸೊಗಸಾಗಿ ಹೇಳ್ತಾರೆ. ನಂಜಿ ಹಾಡು ಕೂಡ ಮನಸ್ಸಲ್ಲಿ ಉಳಿಯುತ್ತೆ. ಹೆರಿಗೆ ವೇಳೆ ಒಂದು ಶಾಕಿಂಗ್ ವಿಚಾರ ಕಾದಿರುತ್ತೆ. ಅದೇನೆಂದ್ರೆ ಅವಳಿ ಮಕ್ಕಳ ಪೈಕಿ ಒಂದು ಮಗು ಹೊಟ್ಟೆಯಲ್ಲೇ ಸತ್ತಿದೆ. ಅದನ್ನ ತೆಗೆಯುವಾಗ ಗರ್ಭಕೋಶದ ಜೊತೆಗೆ ತೆಗೆಯಲಾಗಿದೆ. ಇನ್ನು ಅನುಗೆ ಮಕ್ಕಳು ಆಗೋದಿಲ್ಲ ಅನ್ನೋದು. ಮಕ್ಕಳಂದ್ರೆ ಇಷ್ಟಪಡೋ ಅಚ್ಚಪ್ಪ ಈ ವಿಚಾರವನ್ನ ಹೇಗೆ ಸ್ವೀಕರಿಸ್ತಾರೆ ಅನ್ನೋ ಬೇಸರ ಅನುಗೆ ಕಾಡುತ್ತೆ. ಆದ್ರೆ ಇರೋ ಎಲ್ಲಾ ಪ್ರೀತಿಯನ್ನು ಆ ಒಬ್ಬ ಮಗನಿಗೆ ನೀಡೋಣ ಅನ್ನೋ ಮೂಲಕ ಸಮಸ್ಯೆಗೆ ಇತಿಶ್ರೀ ಹಾಡ್ತಾರೆ. ವೀರರಾಜು ಅನ್ನೋ ಹೆಸರಿಡೋ ಮೂಲಕ ಈತ ಹುಟ್ಟಿದ್ದೇ ಭಾರತದ ಗಡಿ ಕಾಯೋದಕ್ಕೆ, ಈತ ನಮ್ಮ ದೇಶದ ಸೈನಿಕ ಆಗ್ತಾನೆ ಅನ್ನೋದೇ ಮನೆಯವರಿಗೆ ಹೆಮ್ಮೆಯ ವಿಚಾರ. ಆತ ಹುಟ್ಟಿದ ಹೊತ್ತಲ್ಲೇ ಮತ್ತೆ ಸೇವೆಗೆ ತುರ್ತು ಹಾಜರಾಗಬೇಕಾಗಿರೋದ್ರಿಂದ ಅಚ್ಚಪ್ಪ ಸುಮಾರು ಐದು ವರ್ಷಗಳ ಕಾಲ ಮಗನ ಮುಖ ನೋಡಿರೋದಿಲ್ಲ.
ಕೊನೆಗೆ ಜೈಸಲ್ಮೇರ್ನಲ್ಲಿ ಸೇನೆ ನೀಡಿದ ಕ್ವಾರ್ಟರ್ಸ್ಗೆ ಅನು ಮತ್ತು ಮಗುವನ್ನ ಕರೆಸಿಕೊಳ್ಬೇಕು ಅಂತ ನಿರ್ಧರಿಸ್ತಾರೆ. ಈ ಹೊತ್ತಲ್ಲಿ ನಡೆಯೋ ದುರ್ಘಟನೆ ಚಿತ್ರವನ್ನ ಇನ್ನೊಂದು ದಿಕ್ಕಿಗೆ ತಿರುಗಿಸುತ್ತೆ. ಮಾರ್ಗ ಮಧ್ಯೆ ವೈರಿಗಳ ದಾಳಿಯಲ್ಲಿ ವೀರರಾಜು ಮೃತಪಡ್ತಾನೆ. ಆತನ ಶವ ಹಿಡಿದು ಮರುಭೂಮಿಯಲ್ಲಿ ದಿಕ್ಕು ತೋಚದಂತೆ ಓಡಾಡೋ ಅನು ವಿಧಿಯಿಲ್ಲದೆ ಮರಳುಗಾಡಲ್ಲೇ ಅಂತ್ಯ ಸಂಸ್ಕಾರ ಮಾಡ್ತಾಳೆ. ಮೂರ್ಛೆ ತಪ್ಪಿ ಬಿದ್ದವಳನ್ನ ಪತ್ತೆ ಮಾಡೋ ಅಚ್ಚಪ್ಪ ನಡೆದ ವಿಚಾರ ತಿಳಿದು ದಂಗಾಗ್ತಾರೆ. ಮೊಮ್ಮಗನ ಮೇಲೆ ಉಸಿರೇ ಇಟ್ಟುಕೊಂಡಿರೋ ಹಿರಿಯ ಜೀವಗಳಿಗೆ ಈಗ ವಿಷಯ ಗೊತ್ತಾಗೋದು ಬೇಡ ಅಂತ ಮೊಮ್ಮಗನ ಸೋಗಿನಲ್ಲಿ ತಾವೇ ಊರಿಗೆ ಪತ್ರವನ್ನ ಬರೀತಾ ಇರ್ತಾರೆ. ದಿನಗಳು ಉರುಳುತ್ತೆ, ವಯಸ್ಸಾಗತ್ತೆ, ಗಡಿ ಬದಲಾಗತ್ತೆ, ಆದ್ರೆ ದೇಶ ಸೇವೆ ಮುಂದುವರಿತಾನೇ ಇರುತ್ತೆ. ಇಳಿ ವಯಸ್ಸಲ್ಲಿ ಮೊಮ್ಮಗನ ನೋಡೋದಕ್ಕೆ ಬರೋ ಅಜ್ಜ ಅಜ್ಜಿಗೆ ನಡೆದ ವಿಚಾರ ಗೊತ್ತಾಗೋದಕ್ಕೆ ಹೆಚ್ಚು ಸಮಯ ಬೇಕಾಗೋದಿಲ್ಲ. ದುಃಖದ ವಿಷಯ ಕೇಳಿ ಅಚ್ಚಪ್ಪನ ತಾಯಿ ಅಲ್ಲೇ ಪ್ರಾಣ ಬಿಡ್ತಾರೆ. ಇದಾದ ಬೆನ್ನಲ್ಲೇ ಮತ್ತೆ ಕರ್ತವ್ಯಕ್ಕೆ ಹಾಜರಿ. ಹಿಂದೆ ತಾವು ಪ್ರಾಣ ಉಳಿಸಿದ್ದ ಯುವಕನೋರ್ವನ ಪರಿಚಯ, ಆತನನ್ನ ದತ್ತು ಪಡೆಯೋ ಖುಷಿಯಲ್ಲಿರೋ ಅಚ್ಚಪ್ಪ ಅನು ದಂಪತಿ. ಈ ಹೊತ್ತಲ್ಲಿ ನಡೆಯೋ ದುರ್ಘಟನೆ, ಅಚ್ಚಪ್ಪ ಹುತಾತ್ಮ ಅನ್ನೋ ಸುದ್ದಿ. ಆದ್ರೆ ಅದಾದ ಕೆಲ ದಿನದಲ್ಲೇ ಅಚ್ಚಪ್ಪ ಬದುಕಿದ್ದಾರೆ, ಸೆರೆಯಾಗಿದ್ದವರು ಮತ್ತೆ ಭಾರತಕ್ಕೆ ಬರ್ತಾ ಇದ್ದಾರೆ ಅನ್ನೋ ಸಂತಸದ ಸುದ್ದಿ. ಎಷ್ಟು ವರ್ಷಗಳ ಕಾಲ ಒಂದೊಂದೇ ಮುತ್ತನ್ನ ಕೂಡಿಸಿ ಮುತ್ತಿನ ಹಾರ ಮಾಡಿ ಅಚ್ಚಪ್ಪನಿಗೆ ಸರ್ಪ್ರೈಸ್ ಕೊಡ್ತೀನಿ ಅಂತಿದ್ದ ಅನು ಇದೇ ಸರಿಯಾದ ದಿನ ಅಂತ ಅಚ್ಚಪ್ಪನ ಬರುವಿಕೆಗೆ ಕಾಯ್ತಾ ಇರ್ತಾಳೆ. ಕೊನೆಗೆ ಏನಾಗುತ್ತೆ ಅನ್ನೋದನ್ನ ನೀವು ಸಿನಿಮಾದಲ್ಲೇ ನೋಡಿ. ಈ ಸಿನಿಮಾ ಯಾಕೆ ಸ್ಪೆಷಲ್ ಅನ್ನಿಸ್ತು ಅಂದ್ರೆ, ಇಡೀ ಸಿನಿಮಾದಿಂದ ನಿಮಗೆ ಯಾವ ಸಂದೇಶ ಸಿಕ್ತು ಅಂದ್ರೆ ಅದು ದೇಶ ಪ್ರೇಮ, ದೇಶ ಪ್ರೇಮ. ಒಬ್ಬ ಸೈನಿಕನ ಜೀವನ, ಅದರಲ್ಲೂ ಇಡೀ ಮನೆತನವೇ ದೇಶಕ್ಕಾಗಿ ಪ್ರಾಣ ಮುಡಿಪಿಟ್ಟವರ ಜೀವನ ಹೇಗಿರುತ್ತೆ ಅನ್ನೋದನ್ನ ಕಣ್ಣಿಗೆ ಕಟ್ಟುವಂತೆ ತೋರಿಸ್ತಾ ಹೋಗ್ತಾರೆ. ಸಿನಿಮಾದ ಆರಂಭದಿಂದ ಕೊನೆಯ ತನಕ ಇಲ್ಲಿ ಖಾಸಗಿ ಜೀವನಕ್ಕೂ ಹಾಗೂ ಕರ್ತವ್ಯಕ್ಕೂ ನಡುವೆ ಪೈಪೋಟಿ ಇರೋದನ್ನ ಅಚ್ಚುಕಟ್ಟಾಗಿ ತೋರಿಸ್ತಾ ಹೋಗ್ತಾರೆ. ಪ್ರೀತಿ ವಿಚಾರ ಹೇಳೋ ಹೊತ್ತಲ್ಲೂ ಕರ್ತವ್ಯಕ್ಕೆ ಆದ್ಯತೆ, ಮದುವೆ ನಂತರವೂ ಕರ್ತವ್ಯಕ್ಕೆ ಆದ್ಯತೆ. ಮಗನನ್ನ ಐದು ವರ್ಷ ನೋಡೇ ಇಲ್ಲ ಅಂದ್ರೂ ಅದಕ್ಕೆ ಕಾರಣ ಕರ್ತವ್ಯ. ಮಗನ ಸಾವಿನ ನಂತರವೂ ಮತ್ತೆ ದೇಶ ಸೇವೆಗೆ ಜೀವನವನ್ನ ಮುಡಿಪಾಗಿರಿಸೋ ಸೈನಿಕನ ಜೀವನವನ್ನ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಜಿನುಗುತ್ತೆ. ಏನು ಮೊಮ್ಮಗನ ಸಾವಿನ ಸುದ್ದಿ ಕೇಳಿ ಕ್ಷಣದಲ್ಲಿ ಅಚ್ಚಪ್ಪನ ತಾಯಿ ಪ್ರಾಣ ಬಿಡ್ತಾರೆ. ಇದೇ ಹೊತ್ತಲ್ಲಿ ಮತ್ತೆ ಎಮರ್ಜೆನ್ಸಿ ಕಾಲ್ ಬರುತ್ತೆ. ನೋವಿನಲ್ಲೂ ಮತ್ತೆ ಅಚ್ಚಪ್ಪ ಆದ್ಯತೆ ನೀಡೋದು ಕರ್ತವ್ಯಕ್ಕೆ. ಅದಕ್ಕೆ ತಕ್ಕಂತೆ ಯೋಧರೇ ಆಗಿದ್ದ ಅಚ್ಚಪ್ಪನ ತಂದೆ ಕೂಡ, ನಿನ್ನ ತಾಯಿ ಕಾರ್ಯಗಳನ್ನ ನಾನು ನೋಡ್ಕೊಳ್ತೀನಿ, ನಮ್ಮೆಲ್ಲರ ತಾಯಿ ಭಾರತ ಮಾತೆಯನ್ನ ನೀನಲ್ಲದೆ ಇನ್ಯಾರು ಕಾಪಾಡ್ತಾರೆ, ಹೊರಡು ಅಂತ. ಇದೆಲ್ಲವನ್ನ ನೋಡ್ತಾ ಇದ್ರೆ ಪ್ರತಿಯೊಬ್ಬ ಸೈನಿಕನ ಮೇಲೆ ಹೆಮ್ಮೆ ದುಪ್ಪಟ್ಟಾಗುತ್ತೆ. ಸಿನಿಮಾದ ಕೊನೆಯಲ್ಲಾದ್ರೂ ಅಷ್ಟೇ ಅಚ್ಚಪ್ಪ ವೀರ ಮರಣ ಹೊಂದಿದಾಗ ಅವರ ತಂದೆ ಹೇಳೋದು ಒಂದೇ ಮಾತು, ನೀನೇ ಅದೃಷ್ಟವಂತ, ಭಾರತ ಮಾತೆಗೆ ಪ್ರಾಣವನ್ನ ಅರ್ಪಿಸಿದೆ, ನಾನಿನ್ನು ಬದುಕಿ ಉಳಿದಿದ್ದೀನಿ, ನನಗಿಂತ ನೀನೇ ಪುಣ್ಯವಂತ ಅನ್ನೋದು. ಇದೆಲ್ಲವೂ ಕೂಡ ಬಹಳ ದಿನಗಳ ಕಾಲ ಪ್ರೇಕ್ಷಕರನ್ನ ಕಾಡ್ತಾ ಹೋಗುತ್ತೆ. ಇನ್ನು ಈ ಸಿನಿಮಾ ಈ ಮಟ್ಟಕ್ಕೆ ಅದ್ಭುತವಾಗಿ ಬಂದಿರೋದಕ್ಕೆ ಕಾರಣವೇ ಕತೆ, ಚಿತ್ರಕಥೆ ಹಾಗೂ ನಿರ್ದೇಶನ.
ಈಗಿನ ನಿರ್ದೇಶಕರಲ್ಲಿ ಕೆಲವರಿಗೆ ಒಂದು ಟಾರ್ಗೆಟ್ ಇದೆ, ಅದೇನೆಂದ್ರೆ ಕತೆ, ಚಿತ್ರಕಥೆ, ನಿರ್ದೇಶನ ಎಲ್ಲವೂ ನಮ್ಮ ಹೆಸರಲ್ಲೇ ಇರಬೇಕು ಅಂತ. ಆದ್ರೆ ಲೆಜೆಂಡರಿ ನಿರ್ದೇಶಕರಾಗಿರೋ ರಾಜೇಂದ್ರ ಸಿಂಗ್ ಬಾಬು ಅಚ್ಚುಕಟ್ಟಾಗಿ ಯಾವ ಕೆಲಸವನ್ನ ನಿರ್ವಹಿಸಬಹುದೋ ಅದನ್ನ ಮಾತ್ರ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಚಿತ್ರದ ಕಥೆಯನ್ನ ವಿ ಎಂ ಜೋಶಿ ಅವರು ಬರೆದಿದ್ರೆ ಸ್ಕ್ರೀನ್ ಪ್ಲೇ ಹಾಗೂ ನಿರ್ದೇಶನ ಮಾಡಿರೋದು ರಾಜೇಂದ್ರ ಸಿಂಗ್ ಬಾಬು. ಇನ್ನು ಈ ಚಿತ್ರಕ್ಕೆ ಪ್ರೊಡ್ಯೂಸರ್ ಕೂಡ ಅವರೇ. ಸ್ಕ್ರಿಪ್ಟ್ ವರ್ಕ್ ಪರ್ಫೆಕ್ಟ್ ಆಗಿರೋದ್ರಿಂದ ಸ್ಕ್ರೀನ್ ಪ್ಲೇ ಕೂಡ ಅಷ್ಟೇ ನೀಟಾಗಿ ಬಂದಿದೆ. ಎಲ್ಲೂ ಕೂಡ ಅನಾವಶ್ಯಕ ಸೀನ್ಗಳು ಬರೋದೇ ಇಲ್ಲ. ಇನ್ನು ಈ ಎಲ್ಲ ಅಚ್ಚುಕಟ್ಟುತನವನ್ನ ಇನ್ನೊಂದು ಹಂತಕ್ಕೆ ಕರ್ಕೊಂಡು ಹೋಗಿರೋದು ಚಿತ್ರದ ಸಂಭಾಷಣೆ. ಯಾವ ಉದ್ದೇಶ ಇಟ್ಕೊಂಡು ಈ ಸಿನಿಮಾ ಮಾಡಿದ್ರೋ ಅದನ್ನ ಅಷ್ಟೇ ಸಲೀಸಾಗಿ ಜನರಿಗೆ ಅರ್ಥೈಸುವಲ್ಲಿ ಸಂಭಾಷಣೆಗಳ ಪಾತ್ರ ದೊಡ್ಡದಿದೆ ಅನ್ಸುತ್ತೆ. ಇನ್ನು ಈ ಸಿನಿಮಾದ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ಅದು ಹಾಡುಗಳು. ಬಂಧನದಂತ ಇಂಡಸ್ಟ್ರಿ ಹಿಟ್ ಸಿನಿಮಾ ಕೊಟ್ಟ ಜೋಡಿ ಮತ್ತೊಮ್ಮೆ ಬರ್ತಾ ಇದೆ ಅಂದಾಗ ಪ್ರೇಕ್ಷಕರಲ್ಲಿ ಯಾವ ರೀತಿಯ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಮುತ್ತಿನ ಹಾರ ಟೀಮ್ ಗೆದ್ದಿರುತ್ತೆ. ಮಡಿಕೇರಿ ಸಿಪಾಯಿ ಹಾಡು ಆಲ್ ಟೈಮ್ ಸೂಪರ್ ಹಿಟ್ ಆಗಿದ್ರೆ, ಕೊಡವ ಸಂಪ್ರದಾಯವನ್ನ ತೋರಿಸೋ ಹಾಡು, ನಂಜಿ ಹಾಡು, ಮಿಲಿಟರಿ ಸಾರು ಇದೆಲ್ಲವೂ ಕೂಡ ಸಂದರ್ಭಕ್ಕೆ ತಕ್ಕಂತೆ ಸಿನಿಮಾದ ತಾಜಾತನವನ್ನ ಹೆಚ್ಚಿಸ್ತಾ ಹೋಗುತ್ತೆ. ಈ ಮಧ್ಯೆ ಬರೋ ದೇವರು ಹೊಸೆದ ಪ್ರೇಮದ ದಾರ ಅನ್ನೋ ಹಾಡು ಬಹುಕಾಲ ಕಾಡುತ್ತೆ. ಈ ಹಾಡಿನ ಒಂದೊಂದು ಪದಗಳು ಕೂಡ ಅರ್ಥಗರ್ಭಿತ ಹಾಗೂ ಸಂದರ್ಭಕ್ಕೆ ತಕ್ಕಂತಿದೆ. ಏನು ಇಡೀ ಸಿನಿಮಾದ ಉದ್ದೇಶವೇ ಯುದ್ಧ ಅನ್ನೋದು ಭೂತ ಇದ್ದ ಹಾಗೆ, ಯುದ್ಧ ಯಾವುದಕ್ಕೂ ಪರಿಹಾರ ಅಲ್ಲ, ಯುದ್ಧದಿಂದ ಸಮಸ್ಯೆಗಳು ಹುಟ್ಟುತ್ತವೆ ಹೊರತು ಮುಗಿಯೋದಿಲ್ಲ ಅನ್ನೋದನ್ನ ಮನ ಮುಟ್ಟುವಂತೆ ಹೇಳುವಲ್ಲಿ ಈ ಹಾಡುಗಳ ಪಾತ್ರವೂ ಇದೆ ಹಾಗೂ ಬಿಜಿಎಂ ಪಾತ್ರವೂ ಅಷ್ಟೇ ದೊಡ್ಡದಿದೆ. ಏನು ಪರ್ಫಾರ್ಮೆನ್ಸ್, ನಾನು ಆರಂಭದಲ್ಲೇ ಒಂದು ಮಾತನ್ನ ಹೇಳಿದ್ದೆ. ಸಾಹಸ ಸಿಂಹ ಅನ್ನೋ ಬಿರುದು ಪಡೆದು ದೊಡ್ಡ ಸ್ಟಾರ್ ನಟ ಆಗಿದ್ರು ಕೂಡ ವಿಷ್ಣುವರ್ಧನ್ ಅವರು ಪ್ರಯೋಗಾತ್ಮಕ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ರು ಅಂತ. ಅವರ ಡೆಡಿಕೇಶನ್ ಈ ಸಿನಿಮಾಗೆ ದೊಡ್ಡ ಪ್ಲಸ್ ಪಾಯಿಂಟ್. ಯುವಕನಾಗಿ, ಮಧ್ಯವಯಸ್ಕನಾಗಿ, ಕೊನೆಗೆ ವೃದ್ಧನಾಗಿ ಸೈನಿಕನಂತೆ ಈ ಪಾತ್ರದಲ್ಲಿ ಜೀವಿಸಿದ್ದಾರೆ. ಇದರಲ್ಲಿ ಶತ್ರು ದೇಶದ ಜನರು ಅವರ ತಲೆ ಬೋಳಿಸೋ ಸೀನ್ನಲ್ಲೂ ಕೂಡ ಅವರ ಅಭಿನಯ ಅದ್ಭುತ. ಏನೋ ಸುಹಾಸಿನಿ ಕೂಡ ಅಷ್ಟೇ. ಇವರಿಬ್ಬರ ಜೋಡಿ ಆಲ್ ಟೈಮ್ ಸೂಪರ್ ಹಿಟ್ ಅನ್ನೋದು ಮತ್ತೊಮ್ಮೆ ಸಾಬೀತಾಗುತ್ತೆ. ಉಳಿದಂತೆ ಸಿ ಎಸ್ ಅಶ್ವಥ್ ಅವರದು ಕೂಡ ಅಷ್ಟೇ ತೂಕದ ಪಾತ್ರ. ಒಬ್ಬ ಆರ್ಮಿ ಆಫೀಸರ್ ಆಗಿ, ಆರ್ಮಿ ಆಫೀಸರ್ ತಂದೆ ಆಗಿ, ಮೊಮ್ಮಗನನ್ನ ಕಳೆದುಕೊಂಡ ತಾತನಾಗಿ ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ಏನು ರಾಮ್ ಕುಮಾರ್ ಸರ್ಪ್ರೈಸ್ ಅನ್ನೋ ಹಾಗೆ ಬಂದರೂ ನೆನಪಲ್ಲುಳಿಯೋ ಪಾತ್ರ. ಉಳಿದಂತೆ ಎಲ್ಲರೂ ಕೂಡ ತಮ್ಮ ಪಾತ್ರಕ್ಕೆ ನ್ಯಾಯವನ್ನ ಸಲ್ಲಿಸಿದ್ದಾರೆ. ಏನು ಈ ಸಿನಿಮಾ ರಿಲೀಸ್ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ವಿಷ್ಣುವರ್ಧನ್ ಅವರ ಮಾಸ್ ಸಿನಿಮಾಗಳಿಗೆ ಹೋಲಿಸಿದ್ರೆ ಕಲೆಕ್ಷನ್ ನಲ್ಲಿ ಈ ಸಿನಿಮಾ ಹಿಂದೆ ಬಿದ್ದಿತ್ತು ಅನ್ನೋ ಟಾಕ್ ಇದೆ. ನಗರಗಳಲ್ಲಿ ಉತ್ತಮ ರೆಸ್ಪಾನ್ಸ್ ಬಂತು, ಆದರೆ ಹಳ್ಳಿ ಕಡೆಗಳಲ್ಲಿ ಹೆಚ್ಚಾಗಿ ರೆಸ್ಪಾನ್ಸ್ ಬರಲಿಲ್ಲ ಅಂತ ಹೇಳಲಾಗುತ್ತೆ. ಆದ್ರೆ ಈ ಸಿನಿಮಾಗೆ ಬೆಸ್ಟ್ ಫ್ಯೂಚರ್ ಸಿನಿಮಾ ಕ್ಯಾಟಗರಿಯಲ್ಲಿ ನ್ಯಾಷನಲ್ ಅವಾರ್ಡ್ ಬಂದಿರೋದು ಹೆಮ್ಮೆಯ ವಿಚಾರ. ಯಾರ್ಯಾರು ಈ ಸಿನಿಮಾವನ್ನ ಇನ್ನೂ ನೋಡಿಲ್ವೋ ಅಥವಾ ನೋಡಿ ಮರ್ತಿದ್ದೀರೋ, ಯೂಟ್ಯೂಬ್ನಲ್ಲೇ ಇದೆ, ತಪ್ಪದೇ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ನಲ್ಲಿ ಹೇಳಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.